ಹನ್ನೊಂದು ವರ್ಕ್ ನಾವು ನಾನ್ನೂರ ಐದು ಲಕ್ಷಕ್ಕೆ ಪ್ರಪೋಸ್ ಮಾಡಿದ್ದೀವಿ. ಅದರಲ್ಲಿ ಒಂದು ಬಿಲ್ಡಿಂಗ್ ವರ್ಕ್ ಇದೆ, ಉಳಿದಿದ್ದು ಹತ್ತು ವರ್ಕ್.
ಬೇಡ ಬೇಡ, ಈ ಮಳೆಗಾಲದ್ದು ಏನು
ಮಳೆಗಾಲದಲ್ಲಿ ಸಾರ್ವಜನಿಕರಿಂದ ಕಂಪ್ಲೇಂಟ್ ಕಂಪ್ಲೇಂಟ್ ಬಂದರೆ ನಾವು ತಕ್ಷಣ ಚರಂಡಿ ಏನಾದರೂ ಬ್ಲಾಕ್ ಆಗಿದ್ರೆ ಅದನ್ನು ಇದಾಗ್ತೀವಿ, ಅಥವಾ ನಮ್ಮ ರೋಡಲ್ಲಿ ಇರುವಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ.
ಕಂಪ್ಲೇಂಟ್ ಬರುದಲ್ಲ, ನಿಮ್ಮ ರೋಡಲ್ಲಿ ನೀವು ನಿಮ್ಮ ಯಾವ ಯಾವುದಕ್ಕೆ ನಿಮ್ಮ ರೋಡ್ ಇತ್ತಲ್ಲ, ಚರಂಡಿಯ ಕ್ಲೀನಾ ಅಥವಾ ಎಲ್ಲೆಲ್ಲಿ ಪ್ರಾಬ್ಲಮ್ ಇತ್ತು ನೀವು ಅಟೆಂಡ್ ಮಾಡಿದ್ದೀರಾ ಅಂತ ಹೇಳಿ.
ಹೌದು, ನಾವು ಅದಕ್ಕೆ ನಮ್ಮ ಆಲ್ರೆಡಿ ಕಾಂಟ್ರಾಕ್ಟರ್ ನೇಮಿಸಿದವರು ಅವರು ಇದು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಏನಾದರೂ ಪಬ್ಲಿಕ್ಕಿಂದ ಏನಾದರೂ ಕಂಪ್ಲೇಂಟ್ ಬಂದರೆ ಇಮಿಡಿಯೇಟ್ ಅಟೆಂಡ್ ಮಾಡ್ತಾ ಇದ್ದಾರೆ.
ನಿಮಗೆ ಈಗ ಇದು ಕೊಡ್ತಿದ್ದಾರಲ್ಲ, ಗ್ಯಾಂಗ್ ಮ್ಯಾನ್ ಕೊಟ್ಟಿದ್ರ ನೀವೀಗ?
ಹೌದು, ಒಂದು ಮೂವತ್ತು ಕಿಲೋಮೀಟರ್ಗೆ ಒಬ್ಬರು ಹಂಗೆ ಇದ್ದಾರೆ.
ಅದು ಎಷ್ಟಾಯ್ತು ಈಗ ಕುಂದಾಪುರ ನಿಮ್ಮ ಸಬ್ ಡಿವಿಷನ್ ನಲ್ಲಿ ಎಷ್ಟು ಜನ ಅಪಾಯಿಂಟ್ಮೆಂಟ್ ಆಗಿದೆ ಈಗ?
ನಮ್ಮ ನಮ್ಮ ಸಬ್ ಡಿವಿಷನಲ್ಲಿ ಹದಿನಾರು ಜನ ಇದ್ದಾರೆ.
ಎಲ್ಲಿ ಯಾವ ಯಾವ ರೋಡಿಗೆ ಅದು ಪಟ್ಟಿ ಕೊಡಿ ಒಂದ್ಸಲ, ನೀವೆಲ್ಲರಿಗೂ ಕೊಡಿ ಜನರಿಗೆ.
ಆಯ್ತು
ಸುಮ್ಮನೆ ನಿಮ್ಮಟ್ಟೆ ನೀವು ಹದಿನಾರು ಜನ ಎಲ್ಲಿ ಕೆಲಸ ಮಾಡ್ತಾರೆ ಗೊತ್ತಿಲ್ಲದೆ ನಮಗೆ ಯಾಕೆ ಗೊತ್ತಾಗುದು? ಅಟ್ಲೀಸ್ಟ್ ಎಲ್ಲ ಗ್ರಾಮ ಪಂಚಾಯತಿ ಗೊತ್ತಿದ್ರೆ ಎಲ್ಲಿ ನೀರು ಹೋಗ್ತದೆ, ತೋಡು ಬಂದಾಗಿದೆ, ಅವ್ರಿಗೆ ಅವ್ರು ಹೇಳ್ಬೋದಲ್ಲ. ಅವ್ರ ಕೆಲಸವೇ ಅದು. ಅದು ನಿಮ್ಗೆ ಈಗ ಮಾತ್ರ ಅಲ್ಲ, ಇಡೀ ವರ್ಷಾವಧಿ ಕೊಡ್ತಾರೆ ಅದು.
ವರ್ಷ
ಹಿಂದೆ ಗ್ಯಾಂಗ್ ಹಿಂದೆ ಗ್ಯಾಂಗ್ ಕೂಲಿ ಅಂತೇಳಿ ಏನು ಹಿಂದೆ ಕಾನ್ಸೆಪ್ಟ್ ಇತ್ತಲ್ಲ, ಅದೇ ರೀತಿ ಈಗ ಮೂವತ್ತು ಕಿಲೋಮೀಟರ್ ಒಟ್ಟು ನಿಮ್ಮ ಸಬ್ ಡಿವಿಷನ್ ಅಲ್ಲಿ ಎಷ್ಟು ಜನ ಬಂದಿದ್ದಾರೆ?
ಅದ್ರ ಜೊತೆ ಹದಿನಾರು ಜನ ಇದ್ದಾರೆ.
ಹದಿನಾರು ಜನ. ಎಲ್ಲಿ ಅಪಾಯಿಂಟ್ಮೆಂಟ್ ಆಯ್ತಾ?
ಅಪಾಯಿಂಟ್ಮೆಂಟ್ ಅಂತಂದರೆ ಕಾಂಟ್ರಾಕ್ಟರ್ ಥ್ರೂ ಮಾಡೋದು ಸರ್, ಕಾಂಟ್ರಾಕ್ಟರಿಂದ ಇದು ಮಾಡೋದು
ಯಾವುದು? ಎಲ್ಲಿದ್ದಾರೆ ಅವರು?
ಎಲ್ಲ ಕಡೆ. ಈಗ ಮಳೆಗಾಲದಲ್ಲಿ
ಹೆಸರು ಕೊಡಿ. ಅಲ್ಲ, ಸುಮ್ಮನೆ ಕಾಂಟ್ರಾಕ್ಟರ್ಗೆ ಜನ ಮಾತ್ರವ ಏನು ಕತೆ?
ಇಲ್ಲ, ಈಗ ಕಾಂಟ್ರಾಕ್ಟರ್ ಇದೆ ಇದ್ದಾರೆ ಸರ್.
ಈಗ ಫಿಸಿಕಲಿ ಬಂದಿದ್ದಾರೆ ನಿಮ್ಮ ಹತ್ರ?
ಈಗ ಕಾಂಟ್ರಾಕ್ಟರ್ ಜೊತೆ ಅವರು ವರ್ಕ್ ಮಾಡೋದ್ರ ಜೊತೆಗೆ ಮೂರ್ನಾಲ್ಕು ಜನ ಸೇರಿಸ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ವೆಹಿಕಲ್ ಇಟ್ಕೊಂಡು ಎಲ್ಲೆಲ್ಲಿ ಬ್ಲಾಕ್ ಆಗಿದೆ, ಶೋಲ್ಡರ್ ಡ್ರೈನ್ಸ್ ಮತ್ತು ಮೋರಿ ಬ್ಲಾಕ್ ಆಗಿರೋದನ್ನು ಅದನ್ನೆಲ್ಲ ತೆಗೆಸ್ಕೊಂಡು
ಹ್ಮ್ ನೀವು ಹದಿನಾರು ಜನ ಅವರು ಕಾಂಟ್ರಾಕ್ಟರ್ ನಿಮಗೆ ಕೊಟ್ಟಿದ್ದಾರಾ? ಜನ ಈಗ ಹದಿನಾರು ಜನ ಕೊಟ್ಟಿದ್ದಾರಾ?
ಅದು ಕಾಂಟ್ರಾಕ್ಟರ್ ಹತ್ರ. ಹೌದು ಸರ್, ನಮ್ಮ ನಮ್ಮ ಇಂಜಿನಿಯರ್ಸ್ ಅದನ್ನು ಮ್ಯಾನೇಜ್ ಮಾಡ್ತಾರೆ
ಯಾವ ಕಾಂಟ್ರಾಕ್ಟರ್ ನಿಮ್ಗೆ ಗೊತ್ತೇ ಇಲ್ಲ. ಯಾರು ಜನ, ಯಾರು ಯಾರು ನಿಮ್ಗೆ ಲಿಸ್ಟ್ ಕೊಡಿ. ಯಾರು ಹದಿನಾರು ಜನ ಯಾವ್ಯಾವ ರೋಡ್ನಲ್ಲಿ ಯಾರ್ಯಾರು ಇದ್ದಾರೆ ಅಂತೇಳಿ ಲಿಸ್ಟ್ ಕೊಡಿ.
ಸರ್. ಕೊಡ್ತೀನಿ ಸರ್, ಇದೆ.
ಯಾವುದು
ಈಗ ಕೋಟೇಶ್ವರ ರೋಡಿಗೆ ಯಾರು ಪೇಟೆ ಒಳಗೆ
ನಿಮ್ಮ ಹತ್ರ ಮಾಹಿತಿ ಇಲ್ಲ ಗೌಡ್ರೆ?
ಇಲ್ಲ ಇದೆ,
ಎಲ್ಲ ರೋಡ್ ಮೇಲೆ ನೀರು ಹೋಗ್ತಿದೆ ನೋಡಿ ಅಲ್ಲಿ.
ಇಲ್ಲ ಈಗ ಇಮಿಡಿಯೇಟ್ ನಮಗೆ
ಅಷ್ಟು ಒಳ್ಳೆ ರೋಡ್ ನೋಡಿ.
ಅಲ್ಲ ಅಲ್ಲ, ಕಾಂಟ್ರಾಕ್ಟರ್ ಅಲ್ಲ.
ಬಂದಿದ್ದೆಲ್ಲ
ಈಗ ಪ್ರತಿ ಅರವತ್ತು ಮೂವತ್ತು ಕಿಲೋಮೀಟರ್ಗೆ ಒಬ್ಬ ಗ್ಯಾ ಅವರು ಇದ್ದಾರೆ. ಅವನ ಕೆಲಸ ಏನು ಕೇಳಿದ್ರೆ ಚರಂಡಿ ಕ್ಲೀನ್ ಮಾಡುವಂಥದ್ದು, ನೀರು ಬ್ಲಾಕ್ ಆದ್ರೆ ಓಪನ್ ಮಾಡೋದು, ಎಲ್ಲಿ ಎಲ್ಲಿ ಅದೇ ಕೆಲಸ ಅವರಿಗೆ.
ಮೋರಿ ಬ್ಲಾಕ್ ಆದರೆ ಇದನ್ನು ಕ್ಲೀನ್ ಮಾಡೋದು ಮಾಡಿ.
ಯಾವುದು ಫುಲ್ ನೀವು ಅಪಾಯಿಂಟ್ಮೆಂಟ್ ಅವ್ರು ನಿಮಗೆ ಮಾಹಿತಿ ಯಾರನ್ನು ಮಾಡಿದಾರ ಅಂತ ಗೊತ್ತಿಲ್ಲದೆ ಇನ್ನೂ ಗೊತ್ತಿಲ್ವ? ಹಾಗೆ ಆಗಿದೆ ಈಗ ಆಲ್ರೆಡಿ.
ಇಲ್ಲ, ಆಲ್ರೆಡಿ ಇದೆ, ಇದ್ದಾರೆ ಸರ್.
ಹಾ, ಎಲ್ಲಿದ್ದಾರೆ
ಆದರೆ ಗ್ಯಾಂಗ್ಮೆನ್ ಅದು ಡೀಟೇಲ್ ನನ್ನ ಹತ್ರ ಇಲ್ಲ, ಸೆಕ್ಷನ್ ಆಫೀಸರ್ ಹತ್ರ ಇದೆ.
ನಿಮಗೆ ಗೊತ್ತಿಲ್ಲ. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೀವೇ, ನಿಮಗೆ ಮಾಹಿತಿ ಕೊಡಬೇಕಲ್ಲ ಅವರು.
ಅಲ್ಲ, ನಮಗೆ ಅಂದರೆ ಅದು ಮಂತ್ಲಿ ಆಗುವಾಗ ಏನೇನು ವರ್ಕ್ ಆಗಿದೆ ಅಂತ ಗ್ರೂಪ್ ಮಾಡ್ಕೊಂಡಿದ್ದೀನಿ ಸರ್, ಅದರಲ್ಲಿ ಗ್ರೂಪಲ್ಲಿ
ನೀವು ಹದಿನಾರು ಜನ ನಿಮ್ಮ ಏರಿಯಾದಲ್ಲಿ ನಮಗೆ, ನಾನು ಬೇರೆ ಕೇಳುದಿಲ್ಲ, ನಮ್ಮ ಹೋಬಳಿದ್ದು ನಮ್ಗೆ ಲಿಸ್ಟ್ ಕೊಡಿ, ಯಾರು ಯಾವ್ಯಾವ ರೋಡಿಗೆ ಯಾರನ್ನು ಮಾಡಿದ್ದೀರಿ ಅಂತೇಳಿ.
ಸರ್, ನಮ್ಮ ಮೊಳಹಳ್ಳಿ ಮೊಳಹಳ್ಳಿ ಶಾಲೆ ಹತ್ರ ಒಂದು ಫುಲ್ ನೀರು ಹೋಗಿ ಮನೆಗೆ ನೀರು ಹೋಗ್ತು.
ಕೊಡ್ತೀನಿ.
ಹ್ಮ್
ನೀರು ಹೋಗುವಾಗ ಪಿ ಡಬ್ಲ್ಯೂ ಎಸ್ಟೇಟ್ ಇಂಜಿನಿಯರಿಗೆ ಫೋನ್ ಮಾಡಿದೆ.
ಹ್ಮ್
ಫೋನ್ ಮಾಡಿದಾಗ ಅವರು ಆಯ್ತು ಇಮಿಡಿಯೇಟ್ಲಿ ನಾನು ಕಾಂಟ್ರಾಕ್ಟ್ ಕಳಿಸಿ ಕೊಡ್ತೀನಿ ಅಂದ್ರು. ಕಾಂಟ್ರಾಕ್ಟರ್ ಬಂದರು, ಏ ನಮಗೆ ಬರಲ್ಲ ಅಂದ್ರು, ಹೋದ್ರು ಸರ್. ಆ
ಕಾಂಟ್ರಾಕ್ಟರ್ ಯಾರು?
ಕಾಂಟ್ರಾಕ್ಟರ್ ಹಾಲಾಡಿ ದೀಪಕ್ ಶೆಟ್ಟಿ ಯಾರು ಅಂದ್ರೆ ಇಂಜಿನಿಯರ್ ಬಂದು ಅವರಿಗೆ ಸರಿಯಾದ ಗೈಡ್ಲೈನ್ಸ್ ಕೊಟ್ಟಿದ್ರು ಮಾತ್ರ. ಅವ್ರು ಇಂಜಿನಿಯರ್ ಬಂದೇ ಇಲ್ಲ ಅಲ್ಲಿಗೆ, ಖಾಲಿ ಕಾಂಟ್ರಾಕ್ಟರ್ ಮಾತ್ರ ಕಳಿಸಿಕೊಟ್ರು.
ಅಲ್ಲ, ಈಗ ನಾನು ಹೇಳುದು ಆಗಲ್ಲ. ಆನ್ಯುವಲ್ ಮೇಂಟೆನೆನ್ಸ್ ಇದ್ದು ಒಂದು ಕಾಂಟ್ರಾಕ್ಟರ್ ಇದ್ದಾರೆ ಅಲ್ಲ, ಹುಲ್ಲು ಸೋರುದು ಇದು ಅದು ಬೇರೆ.
ಹೌದು, ಸಿವಿಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ಗೆನೆ ಈ ಇದನ್ನು ಇಂಟ್ರೆಸ್ಟ್ ಮಾಡಿರೋದು ರೋಡ್ ಕಂಡಕ್ಟ್ ಅಲ್ಲಿ ಒಂದೇ ಸರ್, ಬೇರೆ ಇದರ ಇಂಟ್ರೆಸ್ಟ್ ಬೇರೆ.
ಹೇಗೆ ಮಾಡ್ತೀರಿ ಅದು? ಇದು ಬೇರೆ, ಅದು ಬೇರೆ ಅಂದ್ರೆ
ಅವರು ರೋಡ್ ಕಂಡಕ್ಟರ್ದು ಏನು ಕೆಲಸ ಅಂತಂದರೆ ಚರಂಡಿ ಏನಾದರೂ ಬ್ಲಾಕ್
ಸರ್, ಎ ಡಬ್ಲ್ಯೂ ಅವರೇ.
ಅಲ್ಲ, ಅದು ಅದಾಯ್ತು ರೀ. ಅದು ಈಗ ಹುಲ್ಲು ಕಟ್ಟು ಮಾಡುವಂಥದ್ದು, ಚರಂಡಿ ಕ್ಲೀನ್ ಮಾಡುವಂಥದ್ದು ಅದು ಒಂದು ಭಾಗ ಆಯ್ತು. ಟೆಂಡರ್ ಕರೆದಿದ್ರಿ ನೀವು ಆನ್ಯುವಲ್ ಮೇಂಟೆನೆನ್ಸ್ ಇಡೀ ವರ್ಷ ಯಾವುದು ಮೊದಲು ಇಮಿಡಿಯೇಟ್ ಇತ್ತು, ಈಗ ಸೆಪ್ಟೆಂಬರ್ ವರೆಗೆ ಅವರಿಗೆ ಏನೋ ಟೈಮ್ ಇರಬೇಕಲ್ಲ ಅವ್ರದ್ದು ಅಲ್ವಾ, ಆಗಸ್ಟ್ ವರೆಗೆ.
ಆಗಸ್ಟ್ ಆಗಸ್ಟ್ವರೆಗೆ
ಅದೆಲ್ಲ ಹೇಳಿದ್ ನಾನು. ಈಗ ಇವರು ನಿಮಗೆ ಒಂದು ಕಿಲೋಮೀಟ್ರಿಗೆ ಒಬ್ರನ್ನು ಅದೆಲ್ಲಿ ಉಂಟು ಕೇಳಿದ್ ನಾನು.
ಮೂವತ್ತು ಕಿಲೋಮೀಟರ್ಗೆ ಒಬ್ಬರು. ಅದು ಕೂಡ ಅವರ ಡ್ಯೂಟಿ ಏನಂತಂದರೆ ಈ ಜಂಗಲ್ ಕಟ್ಟಿಂಗ್
ಅವರನ್ನು ಕಾಂಟ್ರಾಕ್ಟರ್ ಯಾಕೆ ತೋರಿಸ್ತೀರಿ? ಅದು ಬೇರೆ ಜನ, ಅದಕ್ಕೆ ಬೇರೆ ಅಪಾಯಿಂಟ್ಮೆಂಟು.
ಇಲಾಖೆಯಿಂದ ಮಾಡೋದಲ್ಲ ಸರ್, ಅದು ಕಾಂಟ್ರಾಕ್ಟರ್ ಹತ್ರನೇ ಮಾಡೋದು.
ಕಾಂಟ್ರಾಕ್ಟರ್ ಥ್ರೂನೇ ಮಾಡಿರೋದು ಸರ್. ನಮಗೆ ಅವನು ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಸರ್.
ಮತ್ತೆ
ಆ ಕಾಂಟ್ರಾಕ್ಟರ್ನೇ ಒಬ್ಬ ನೇಮಿಸಿರ್ತಾನೆ.
ಕಾನ್
ಯಾವ ಕಾಂಟ್ರಾಕ್ಟರ್?
ಈಗ ಏನು ನಮ್ಗೆ ಟೆಂಡರ್ ಮಾಡಿ ಕೊಟ್ಟಿದ್ದಾರೆ ಸರ್, ಸೆಪ್ಟೆಂಬರ್ ತನಕ ಏನು, ಆಗಸ್ಟ್ ತನಕ ಏನು ಟೆಂಡರ್ ಇದೆಯಲ್ಲ ಸರ್, ಅವನೇ
ಹ್ಮ್ ನಾನು ನಿಮ್ಗೆ ಆದೇಶ ಕೊಡ್ತೇನೆ, ಅದ್ರದ್ದು ಸರ್ಕಾರ ಮಾಡಿದ ಆದೇಶದ ಕಾಪಿ ಕೊಡ್ತೇನೆ. ನನ್ಗೆ ಅರ್ಥ ಆಗ್ಲಿಲ್ಲ. ನೀವು ಒಬ್ರೊಬ್ರು ಒಂದೊಂದು ಹೇಳ್ತೀರಿ. ಮಿನಿಸ್ಟ್ರೇ ನಮ್ಗೆ ಲೆಟರ್ ಬರ್ದಿದ್ದಾರೆ, ಒಂದು ಕಿಲೋಮೀಟ್ರಿಗೆ ಅಲ್ಲ ಮೂವತ್ತು ಕಿಲೋಮೀಟ್ರಿಗೆ ಒಬ್ಬ ಅಂತೆ ನೇಮಕ ಮಾಡಿದ್ದಾರೆ.
ಅದೇ ಸರ್,
ಅವನಿಗೆ ಒಂದು ಈಗ ಟೈಮ್ ಬೀಯಿಂಗ್ ಕೆಲಸ ಅಲ್ಲ, ಇಡೀ ವರ್ಷ ಅವನಿಗೆ ಅದೇ ಕೆಲಸ.
ಹೌದು,
ಅವ್ನು ಮೇಂಟೈನ್ ಮಾಡೋದೇ ಸರ್. ಕಾಂಟ್ರಾಕ್ಟರ್ ಕಡೆಯಿಂದನೇ ಅವ್ನು ಮೇಂಟೈನ್ ಮಾಡ್ಬೇಕು ಸರ್.
ಕಾಂಟ್ರಾಕ್ಟರ್ ಕಡೆಯಿಂದ ಮೇಂಟೈನ್ ಮಾಡ್ತಾರೆ ಸರ್,
ನಮ್ಮ ಥ್ರೂ ಏನೂ ಇಲ್ಲ ಸರ್. ಅವನಿಗೆ ಪೇಮೆಂಟ್ ಗಿಮೆಂಟ್ ಏನೂ ಇಲ್ಲ ನಮ್ಮ ಥ್ರೂ.
ನಮ್ಮ ಕಡೆಯಿಂದ ಏನು ಕೊಡ್ತಾ ಇಲ್ಲ ಸರ್.
ಕಾಂಟ್ರಾಕ್ಟರ್ ಥ್ರೂನೇ ಅವ್ನು ಮೇಂಟೈನ್ ಮಾಡಬೇಕು, ಕಾಂಟ್ರಾಕ್ಟರ್ ಕೆಲಸ ಮಾಡಬೇಕು.
ಅಲ್ಲ, ಎ ಡಬ್ಲ್ಯೂ ಅವರೇ, ನೀವು ಪಂಚಾಯತಿನವರು ಸ್ವಲ್ಪ.
ಅಲ್ಲ, ನಾನು ಕೇಳಬೇಕು, ನೀವು ಒಂದ ನಿಮ್ಗೆ ಗೊತ್ತಿಲ್ಲ, ಒಂದ ನಂಗೂ ಗೊತ್ತಿಲ್ಲ, ನಂದು ತಪ್ಪಿಪ್ಪು ಸಾಕು, ಕ್ಲಾರಿಫೈ ಮಾಡ್ಕೊಂಬರ್ರಿ.
ಅಲ್ಲ ಅಲ್ಲ ಸರ್, ಹಾಗೆಲ್ಲ ಸರ್, ಅವ್ರಿಗೆ ಇಲಾಖೆಯಿಂದ ಕಾಂಟ್ರಾಕ್ಟ್ಗೆ ಏನು ಟೆಂಡರ್ ಆಗಿದೆ ಸರ್, ಅದರಲ್ಲಿ ಅವ್ರದ್ದು ಪೇಮೆಂಟ್ ಇದೆ ಸರ್. ಕಾಂಟ್ರಾಕ್ಟ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಸರ್, ಅದರಲ್ಲೇ ಪೇಮೆಂಟ್ ಇರೋದು
ಅದರಲ್ಲೇ ಪೇಮೆಂಟ್ ಉಂಟು ಯಾವ್ದ್ರಲ್ಲಿ?
ಈಗ ಅವ್ನಿಗೆ ಏನು ಟೆಂಡರ್ ಆಗಿದೆ ಅಲ್ಲ ಸರ್ ಗುತ್ತಿಗೆದಾರರಿಗೆ,
ಹೌದು ಹೌದು,
ಹಾ,
ಅದ್ರೊಳಗಡೆಗೆ ಅವನಿಗೆ ಪೇಮೆಂಟ್ ಇದೆ ಸರ್ ಪೂರ್ತಿ.
ಅವ್ರಿಗೆ ಪೇಮೆಂಟ್ ಕೊಡೋದು, ನಾವೇನು ಇಲಾಖೆಯಿಂದ ಕೊಡ್ತಾ ಇಲ್ಲ ಸರ್.
ನಾವೇನು ಪೇಮೆಂಟ್ ಮಾಡೋದು ಅದೇನಿಲ್ಲ ಸರ್, ಕಾಂಟ್ರಾಕ್ಟರ್ ಥ್ರೂನೇ ಆಗ್ಬೇಕು.
ಅಲ್ಲ ಅವ ಅಲ್ಲ ಅಲ್ಲ, ಇದು ನೋಡಿ ಕನ್ಫ್ಯೂಷನ್ ಮಾತಾಡಬೇಡಿ. ಅವನಿಗೆ ಒಬ್ಬನಿಗೆ ಮೂವತ್ತು ಕಿಲೋಮೀಟ್ರಿಗೆ ಒಬ್ಬನಿಯಂತೆ ಅವ್ರು ಅಷ್ಟು ಜನನ್ನು ಹೈಯರ್ ಮಾಡಬೇಕು, ಅಷ್ಟು ಜನರಿಗೆ ದಿವಸ ಪೇಮೆಂಟ್ ಮಾಡಬೇಕು ಅವರು. ನೀವೇನ್ ಮಾತಾಡ್ತೀರಿ ನನ್ಗೆ ಅರ್ಥ ಆಗುದಿಲ್ಲ. ಕಾಂಟ್ರಾಕ್ಟರ್ ಅಂತ ಕೊಡೋದು ಅವ್ರ ಹತ್ರ ಹದಿನಾರು ಜನ ಕೊಡ್ಲಿಕ್ಕೆ ಹೇಳಿ ನೀವು.
ಆದ್ರೆ ಮೇಲ್ ಮೇಲ್ವಿಚಾರಣೆ ನಿಮ್ದಲ್ಲ.
ಮೇಲ್ವಿಚಾರಣೆ ಇಲಾಖೆಯದ್ದು ಸರ್.
ಈ ಕೇಳಿ ಅಯ್ಯ ಗೌಡ್ರೆ, ಹದಿನಾರು ಈಗ ಒಂದು ಕಿಲೋಮೀಟರ್ ಪ್ರಕಾರ ನಿಮ್ಮ ಡಿವಿಷನ್ಗೆ ಎಷ್ಟು ಬರ್ತದೆ?
ಹಾ, ಅದು.
ಸಬ್ ಡಿವಿಷನ್ಗೆ
ಹದಿನಾರು ಜನ ಬರುತ್ತೆ.
ಹದಿನಾರು ಜನ ಬರ್ತಾರೆ. ಹದಿನಾರು ಜನ ಅವ್ರ ಹತ್ರ ಕಾಂಟ್ರಾಕ್ಟರ್ ಕೊಡ್ಲಿಕ್ಕೆ ಹೇಳಿ ನೀವು.
ಅವ್ರ ಅವ್ರು ಹದಿನಾರು ಜನ ನಮ್ಗೆ ಕೊಟ್ಟಿದ್ದಾರೆ ಸರ್. ಅಂದ್ರೆ ಏನಂದ್ರೆ ಈಗ ಮೂವತ್ತು ಕಿಲೋಮೀಟರ್
ಮತ್ತೆ ಕೊಡ್ಲಿಲ್ಲ ಅಂತ ಹೇಳ್ತಾರೆ ಇವರು, ನೀವು ಕೊಟ್ಟಿದ್ದಾರೆ. ಹಾ ಹೇಳಿ.
ಮೂವತ್ತು ಕಿಲೋಮೀಟರ್ಗೆ ಒಬ್ಬರನ್ನ ನಾವು ನೇಮಿಸಿದ ಪ್ರಕಾರ ಅದೇ ಪ್ರಕಾರ ಎಸ್ಟಿಮೇಟ್ ಮಾಡಿ ಸರ್, ಒಬ್ಬೊಬ್ಬರಿಗೆ ಟೆಂಡರ್ ಆಗಿದೆ ಸರ್. ಈಗ ನನ್ನ ಸೆಕ್ಷನ್ ಅಲ್ಲಿ ಸರ್ ಮೂರು ಟೆಂಡರ್ ಆಗಿದೆ.
ಹ್ಮ್
ಮೂರು ಟೆಂಡರ್ ಅಲ್ಲಿ ಮೂರು ಜನ ನನಗೆ ಮೂವತ್ತು ಕಿಲೋಮೀಟರ್ ಅಂತ ಮೂರು ಜನರು ನನಗೆ ಅಲಾಟ್ ಮಾಡ್ಬೇಕು ಸರ್.
ಹಾ
ಅದ್ರ ಪ್ರಕಾರ ಒಬ್ಬೊಬ್ರು ಕಾಂಟ್ರಾಕ್ಟರ್ ಒಬ್ಬೊಬ್ಬರನ್ನ ಅಲಾಟ್ ಮಾಡಿದ್ದಾರೆ ಸರ್, ಮೂರು ಜನರನ್ನ.
ಹ್ಮ್ ಹ್ಮ್
ಅವರನ್ನೇ ನಾವು ಜೊತೆಗೆ ಬಿಟ್ಟು ಈ ಚರಂಡಿ ಎಲ್ಲಾದ್ರೂ ಬ್ಲಾಕ್ ಅಂತ ಜಾಗದಲ್ಲಿ ಅಂತ ಕಡೆ ಕ್ಲೀನ್ ಮಾಡಿಸ್ತಾ ಇದೀವಿ ಸರ್.
ಹ್ಮ್
ಅದ್ರ ಜೊತೆಗೆ ಏನಾದ್ರು ಜೆ ಸಿ ಬಿ ಕೆಲಸ ಬಂದ್ರೆ ಅಲ್ಲಿ ಅವ್ರನ್ನೇ ನಿಲ್ಸಿಟ್ಬಿಟ್ಟು ಅವ್ರನ್ನ ಕ್ಲಿಯರ್ ಮಾಡ್ಲಿಕ್ಕೆ ಹೇಳಿದೀವಿ ಸರ್. ಅದು ಜೆ ಸಿ ಬಿ ಮತ್ತೆ ಏನು ಇಕ್ವಿಪ್ಮೆಂಟ್ ಕೊಡ್ಬೇಕಲ್ಲ ಸರ್, ಆ ಇಕ್ವಿಪ್ಮೆಂಟ್ ಗಳನ್ನ ಕಾಂಟ್ರಾಕ್ಟರ್ ಕೊಡ್ತಾನೆ ಸರ್.
ಅದೇ ಕಾಂಟ್ರಾಕ್ಟರ್
ಹ್ಮ್
ಇವರು ನಿಂತ್ಕೊಂಡಿದ್ದು ಮಾಡಿಸಿ ಕೊಡ್ಬೇಕು ಸರ್.
ಅಲ್ಲ, ಇವರು ಇವ್ರು ಇವ್ರನ್ನ ಪ್ರೊವೈಡ್ ಮಾಡ್ಬೇಕಲ್ಲ ಅಂತ ಹೇಳಿದ್ ನಾನು.
ಹೌದು ಸರ್, ಇವ್ರನ್ನ ಪ್ರೊವೈಡ್ ಮಾಡ್ಲೇಬೇಕು ಸರ್.
ಮತ್ತೆ ಮತ್ತೆ ಕಾಂಟ್ರಾಕ್ಟರ್ ಮಾಡ್ತಾರೆ ಅಂತ ಹೇಳಬಾರ್ದು, ಕನ್ಫ್ಯೂಷನ್ ಮಾಡಬೇಡಿ. ಅವರು ಹದಿನಾರು ಜನನ್ನು ಒಂದು ವರ್ಷ ನಿಮ್ಮ ಸಬ್ ಡಿವಿಷನ್ ಯಾವ್ದು, ಇವರಿಗೆ ಹದಿನಾರು ಜನ, ನಿಮ್ಗೆಲ್ಲ ಎಷ್ಟು ಬರ್ತದೆ?
ಮೂರು ಜನ ಸರ್ ನನಗೆ, ಮೂರು ಜನ ಸರ್.
ಹಾ, ಕೋಟ ಹೋಬಳಿಯಲ್ಲಿ ಎಷ್ಟು ಬರ್ತದೆ ರೀ?
ಕೋಟ ಹೋಬಳಿ ನನಗೆ ಬರೋದು ನಾಲ್ಕೇ ಜನ ಸರ್, ನಾಲ್ಕೇ ಜನ
ಹ್ಮ್ ನಾಲ್ಕೇ ಜನ. ಅದೇ ಅಷ್ಟು ಜನರನ್ನು ಅವ್ರು ಪ್ರೊವೈಡ್ ಮಾಡ್ಬೇಕಾ ಬೇಡವಾ?
ಮಾಡ್ಬೇಕು ಸರ್, ನಾಲ್ಕು ಜನ.
ಪ್ರತಿದಿನ ಕೆಲಸ ಉಂಟು ಅವರದ್ದು, ಒಂದಿನ ಕೆಲಸ ಅಲ್ಲ.
ಹೌದು, ಅವ್ರು ಇಡೀ ದಿನ ಮೂವತ್ತು ಕಿಲೋಮೀಟರ್
ಕಾಂಟ್ರಾಕ್ಟರ್ ಕೊಟ್ಟ ದಿನ ಅಲ್ಲ ಅಂತ ಹೇಳುದು ನಾನು. ಹಾ
ಆಕ್ಚುಲಿ ಕಾಂಟ್ರಾಕ್ಟರ್ ಥ್ರೂ ಅಪಾಯಿಂಟ್ ಆಗಿ ಇಲಾಖೆಯಿಂದ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಸರಿ, ಇದೆ ಇದೆ ಮತ್ತೆ ಇದೆ ನೀವು ನೀವು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋ ಬಿಡಿ, ತೊಂದರೆ ಇಲ್ಲ. ನಿಮ್ಗೆ ಗೊತ್ತಿಲ್ಲಲ್ಲ
ಇಲ್ಲ, ಕರೆಕ್ಟ್ ಇದೆ ಸರ್, ನೀವು ಹೇಳಿದ್ ಕರೆಕ್ಟ್. ಅವ್ನ ದಿನ ಡ್ಯೂಟಿ ಮಾಡಬೇಕು, ಅವ್ರನ್ನ ಅಲಾಟ್ ಮಾಡ್ಬೇಕು.
ಅವರು ಅವರು ಒಂದು ದಿನದ ಡ್ಯೂಟಿ ಅಲ್ಲ ಅಂತ ಹೇಳುದು ನಾನು.
ಹೌದೌದು.
ನೀವು ನೀವು ನಿಮಗೆ ಗೊತ್ತಿಲ್ಲ, ನೀವು ಕೆಲಸ ಮಾಡ್ಸೋದು ಹೇಗೆ ಇನ್ನು?
ಅಲ್ಲ, ಹಾಗೆಲ್ಲ
ನನಗೆ ಸಚಿವರು ಬರೆದ ಪತ್ರದ ಪ್ರಕಾರ ಅವರು ಮೂವತ್ತು ಕಿಲೋಮೀಟರ್ಗೆ ಒಬ್ಬನ್ನು ನಾವು ಕೊಡ್ತಾ ಇದ್ದೇವೆ, ಅವ್ರ ಹತ್ರ ನೀವು ನಿಮ್ಮ ರಸ್ತೆಯನ್ನು ನಿರ್ವಹಣೆ ಮಾಡಿಸ್ಕೊಡಿ ಅಂತೇಳಿ ಕ್ಲಿಯರ್ ಬರ್ದಿದ್ದಾರೆ. ಒಂದು ದಿನ ಮಾಡುವುದಲ್ಲ, ಅವರಿಗೆ ಮೂವತ್ತು ದಿನ ಒಂದಿನ ಮಾಡ್ಲಿಕ್ಕೆ ಆಗ್ತದಾ?
ಒಂದಿನದಲ್ಲ ಸರ್.
ಮೂವತ್ತು ಕಿಲೋಮೀಟ್ರು ಒಂದು ವರ್ಷ ಅವರಿಗೆ ಅದೇ ಕೆಲಸ. ನೀವು ಜನವೇ ಇಲ್ಲ. ಕಾಂಟ್ರಾಕ್ಟರ್ ಕೊಟ್ಟಾಗ ನೋಡ್ತಾ ಕಾಂಟ್ರಾಕ್ಟರ್ ಕೆಲಸ ಅಂತ ಅಲ್ಲ, ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕೆಲಸ ಎಂಥದ್ದು? ಅವರು ಜನ ಗುಂಪು ಕೆಲಸ ಮಾತ್ರ ಅವರದ್ದು, ಕೆಲಸ ಮಾಡಿಸ್ಕೊಳ್ಳೋ ಕೆಲಸ ನಿಮ್ಮದೇ.
ಹೌದು ಸರ್, ನಮ್ಮ ಕೆಲಸ.
ನೀವು ಅದನ್ನು ಅದು ಕಾನ್ಸೆಪ್ಟ್ ಗೊತ್ತಿಲ್ಲದಿದ್ದರೆ ನಿಮಗೆ ನೀವು ಕೆಲಸ ಮಾಡಿಸೋದು ಹೇಗೆ?
ಅದನ್ನೇ ನಾನು ಕೂಡ ಅದನ್ನೇ ಹೇಳಿರೋದು ಸರ್. ಕಾಂಟ್ರಾಕ್ಟ್ರು ನಮಗೆ ಗ್ಯಾಂಗ್ ಪ್ರೊವೈಡ್ ಮಾಡ್ತಾರೆ.
ಜೀವ ಇಟ್ಕೊಂಡು ಲೆಕ್ಕ ಇಟ್ಕೊಂಡು ಸಾಹೇಬ್ರ
ಸಾಹೇಬ್ರು ಹೇಳಿದಂಗೆ ಅದೇ.
ಅದೇ ಅದೇ ಸರ್, ಈಗ ಸರ್ ಈಗ ನೀವು ಹೇಳೋ ಪ್ರಕಾರ ಯಾವ ರಸ್ತೆಯಲ್ಲಿ ಆಗಿದೆ ಅಂತ ಹೇಳಿ ಸರ್.
ಸಾರೇ ಹೇಳಿದ್ರೆ ಹೇಳ್ತಿರೋದು ಜನ ಏನಿರ್ಬೋದು, ಆ ಜೀವ ಮತ್ತೆ
ಎಲ್ಲ ಯಾವ
ಇಲ್ಲ, ಅದೇ ನಿಮಗೆ
ಮಂಜುನಾಥ್,
ರೋಡಲ್ಲಿ ಆಗಿದೆ ಹೇಳಿ
ಗೊತ್ತಿಲ್ಲ ಅಂದ್ರೆ
ಆ ಜೀವ ಮತ್ತೆ ಈ- ಅದನ್ನ ಏನ್
ಹೌದು ಹೌದು
ಅದೇ
ಮಾಡಿದಾರೆ ಬೇಕಾದ್ರೆ ತರ್ಸೋದಾದ್ರೆ ತರಿಸಿ, ಆಫೀಸಿಂದ ತರಿಸ್ಬಿಟ್ಟು ಮಾತಾಡಿ,
ಹೌದೌದು ಯಾವ ಪಂಚಾಯತ್ ಯಾವ ರೋಡ್ ಆಗಿದೆ ಅಂತ ಹೇಳಿಬಿಡಿ ಸರ್.
ಸರಿ,
ಹೌದು ಹೌದು
ಬೆಟರ್ ಸುಮ್ಮನೆ ಕ್ಲಿಯರ್ ಆಗ್ಬಿಡುತ್ತೆ.
ಅದೇ ಅಷ್ಟು ಜನ ಇರುವಾಗ ನೀವು ಅವ್ರ ಹತ್ರ ಜನ ಕೊಡ್ಲಿಕ್ಕೆ ಹೇಳಿ. ಹತ್ತು ಜನ ಹದಿನಾರು ಜನ ಯಾವ ಯಾವ ರಸ್ತೆಗೆ ನೀವು ಅವರನ್ನು ಹಾಕಿದ್ದೀರಿ ಅಂತೇಳಿ ಲಿಸ್ಟ್ ಮಾಡಿಕೊಡಿ.
ಆಯ್ತು
ಹೌದು
ಆಯ್ತು.
ಎಲ್ಲ ಪಂಚಾಯತಿಗೂ ಕೊಡಿ, ಪಂಚಾಯತ್ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ,
ಅವ್ರು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ, ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಅವ್ರ ಫೋನ್ ನಂಬರು ನಮ್ಮ ಹೆಸರು ಕೊಡ್ತೀವಿ ಸರ್.
ಹಾ, ಮೂವತ್ತು ಕಿಲೋಮೀಟರ್ ಆ ವ್ಯಾಪ್ತಿ ಯಾವ್ದು ಪಂಚಾಯತ್ ಬರುತ್ತೋ ಅಧ್ಯಕ್ಷರು ಪಿ ಡಿ ಅವರು
ಕೊಡಿ, ಅದನ್ನು ಕೊಡಿ.
ಸರ್, ಹಾಗಾದ್ರೆ ಈ ಈ ಮಳೆಗಾಲದ ಕ್ಲೀನ್ ಮಾಡೋದು ಯಾರು ಸರ್ ಅದಕ್ಕೆ?
ಮಾಡ್ತಾರೆ.
ಅವ್ರು ಅವರೇ ಮಾಡ್ಬೇಕು, ಅವ್ರಿಗೆ ಕೆಲಸ.
ಹೌದು, ಇಷ್ಟರೊಳಗೆ ಯಾವುದೂ ಆಗ್ಲಿಲ್ಲ, ಯಾವ್ದು ರಸ್ತೆ ಯಾವುದು ಮಾಡಲಿಲ್ಲ, ಎಲ್ಲ ನೀರು ರಸ್ತೆ ಮೇಲೆ ಹೋಗ್ತಾ ಇದೆ ಅಷ್ಟೇ.
ಯಾವುದು ಮಾಡಲಿಲ್ಲ, ಯಾವುದು ಮಾಡಲಿಲ್ಲ. ಒಂದು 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 ಹಿಟಾಚಿ ಆಗಲಿ, ಒಂದು ಜೆ ಸಿ ಬಿ ಆಗಲಿ, ಒಂದು ರೋಡಿಗೆ ಕಳಿಸಿದ್ದೀರ ನೀವು ಇಷ್ಟರೊಳಗಿಲ್ಲ.
ಹೌದು
ಅಲ್ಲ, ಎ ಡಬ್ಲ್ಯೂ ಅವರೇ, ನೀವು ಪಂಚಾಯತಿನವ್ರು ಫೋನ್ ಮಾಡಿದಾಗ ಸ್ವಲ್ಪ ನಿಮ್ಮ ಇಂಜಿನಿಯರ್ಸ್ ಸ್ವಲ್ಪ ಕಳ್ಸಿಕೊಡಿ. ಅವರು ಅಲ್ಲಿ ವಸ್ತುಸ್ಥಿತಿ ನೋಡ್ಲಿ. ಖಾಲಿ ಕಾಂಟ್ರಾಕ್ಟರ್ ನೋಡಿದ್ರೆ ಕಾಂಟ್ರಾಕ್ಟರ್ ಹತ್ರ ಕೆಲಸ ಮಾಡ್ಸೋಕೆ ಆಗುದಿಲ್ಲ. ಅವ್ರೊಂದು ಹೇಳ್ತಾರೆ, ಇಂಜಿನಿಯರ್ ಬಂದ್ರೆ ಅವರಿಗೆ ಸರಿಯಾಗಿ ಗೊತ್ತಾಗ್ತದೆ, ಸ್ವಲ್ಪ ಚರಂಡಿಗೆ ಇರ್ತದೆ, ನೆಕ್ಸ್ಟ್ ಫ್ಲಡ್ ಎಲ್ಲ ಸೇರಿಸ್ಕೊಳ್ಬಹುದು, ಮಾಡ್ತದೆ, ನೀರು ಹೋಗ್ಲಿಕ್ಕೆ ಸರಿ ಆಗ್ತದೆ. ಸ್ವಲ್ಪ ದಯ.
ಆಯ್ತಾ?
ಸರ್.
ಆಗ್ಬೋದು.
ಸರ್, ಈ ಗೌರ್ಮೆಂಟ್ ಕರ್ತನದು ಪ್ರಾಬ್ಲಮ್ ಸರ್. ಮೊದಲು ಮೇಂಟೆನೆನ್ಸ್ ಅಗ್ರಿಮೆಂಟ್ ಮೂಲಕ ಮಾಡಿಸ್ತಿದ್ರು ಸರ್ ಎಲ್ಲ ರಸ್ತೆಗಳನ್ನ.
ನಿಮಗೆ ನಿಮಗೆ ಮೇಲೆ
ಹಿಂದೆ ಇಂಜಿನಿಯರ್ ಆದ ಹರ್ಷ ಅವರು ಕೂಡ, ಹರ್ಷವರ್ಧನ್ ಅವರು ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಸರ್.
ಅಲ್ಲ ನಾ ಅಲ್ಲ ಈಗ
ರಸ್ತೆಗಳೆಲ್ಲ ಕ್ಲೀನ್ ಆಗಿ ಚರಂಡಿಗಳನ್ನ ಮಳೆಗಾಲ ಮೊದಲೇ ಮಾಡಿಸ್ತಾ ಇದ್ರು. ಮತ್ತೆ ಬ್ಲಾಕ್ ಆದ ಕಲ್ವರ್ಟ್ಗಳನ್ನ, ಸಿಡಿಗಳನ್ನ ಕ್ಲೀನ್ ಮಾಡ್ತಿದ್ರು.
ಮಂಜಾತ್ರೆ, ಅಲ್ಲ ಗೊತ್ತ ಗೊತ್ತಾಯ್ತು.
ಹೌದು, ಈಗ ಎರಡು ವರ್ಷದಿಂದ.
ಈಗ ಹೆಚ್ಚಿನ ಪಂಚಾಯತ್ಗಳು, ನಾನು ನಿಮಗೂ ಕಳ್ಸಿದ್ ಮೊನ್ನೆ ಸಹ ಹೇಳಿದ್ದೆ, ಹೆಚ್ಚಿನ ಪಂಚಾಯತ್ನವರು ಅವರವ್ರ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವರೇ ಕ್ಲೀನ್ ಮಾಡ್ಕೊಂಡಿದ್ದಾರೆ ಹುಲ್ಲು.
ಹೌದು, ಕೆಲವು ಮಾಡ್ಕೊಂಡು.
ನಿಮಗೆ ಉದಾಹರಣೆಗೆ ಕ್ವಾಡ್ತಟ್ನವರು ಅವ್ರು ಮಾಡ್ಕೊಂಡಿದ್ದಾರೆ ಫುಲ್ಲು, ಕೋಡಿ ಪಂಚಾಯತ್ನವರು ಅವರೇ ಮಾಡ್ಕೊಂಡಿದ್ದಾರೆ.
ಹೌದು
ನಾನು ಹೇಳಿದೆ, ಆ ಆ ದುಡ್ಡನ್ನು ಬೇರೆ ಯಾವುದಕ್ಕಾದ್ರು ಉಪಯೋಗಿಸಿ ನೀವು ಮತ್ತೆ ಇದಾವ ಹಾಗೆ ಬಿಲ್ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ.
ಸರ್, ನಾವು ಬರ್ದಿಲ್ಲ ಅದನ್ನ, ಅದ- ಅದನ್ನೇ ಇದು ಮಾಡ್ತಾ ಇದೀವಿ.
ಹೌದು, ಹೇಳಿದೆ ನಾನು. ಹೆಚ್ಚಿನ ಪಂಚಾಯತ್ನವರು ಅವ್ರು ಮಾಡ್ಕೊಳ್ತಾರೆ ಅದನ್ನು. ಯಾವುದು ಈಗ ಇವರಿಗೆ ಟೆಂಡರ್ ಟೆಂಡರ್ ಕರೆದದ್ದು, ಮೇಂಟೆನೆನ್ಸ್ ಬರ್ತದ್ದು ಅವರಷ್ಟಕ್ಕೆ ಅವ್ರು ಕೊಡ್ಲಿ. ಈಗ ನಿಮಗೆ ಅದರ ವಿಷಯವೇ ಗೊತ್ತಿಲ್ಲ, ಯಾವುದು ನನಗೂ ಗೊತ್ತಿಲ್ಲ, ನನಗೂ ಹೊತ್ತು ನಾನು ಕೇಳಿದ್ದು, ನನಗೂ ಅನುಭವ ಕಡಿಮೆ ಅದು ಆ ವಿಷಯದಲ್ಲಿ.
ಇಲ್ಲ ಇಲ್ಲ, ಆ್ಯಕ್ಚುಲಿ ತಾವು
ಆದರೆ ನೀವು ನೀವು ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ನಿಮಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, ಆ್ಯಕ್ಚುಲಿ ತಾವು ಏನು ಹೇಳಿದ್ದೀರ ಅದನ್ನೇ ಹೇಳಿದೆ ಸರ್.
ಅಲ್ಲ, ನೀವು ನೀವು ಹದಿನಾರು ಜನ, ನಾನು ಹೇಳೋದೇನೆಂದರೆ ನಿಮ್ಮಲ್ಲಿ ಎಷ್ಟು ಕಿಲೋಮೀಟ್ರ್ ಉಂಟಂತ ನಿಮ್ಗೆ ಗೊತ್ತುಂಟು, ಸ್ಟೇಟ್ ಹೈವೇ ಯಾವುದು, ಎಮ್ ಡಿ ಆರ್ ಯಾವುದು ಎಲ್ಲ ಗೊತ್ತುಂಟು. ಯಾವ್ಯಾವ ರೋಡಿಗೆ ಯಾರ್ಯಾರನ್ನು ನೀವು ಎಸೈನ್ ಮಾಡಬೇಕಾ ಬೇಡವಾ? ಅವರಿಗೆ ಬೇಡವಾ? ಕೆಲಸ ಮಾಡಬೇಕಾ ಬೇಡವಾ? ಕಂಟ್ರಾಕ್ಟ್ರ್ ಕಂಟ್ರಾಕ್ಟ್ರ್ ಕೊಡ್ತಾನಂದ್ರೆ ಕಂಟ್ರಾಕ್ಟ್ರ್ ಕೊಡೋದೇ ಇಲ್ಲ ಸರ್. ಧರ್ಮಕ್ಕೆ ಅವರಿಗೆ ಹದಿನಾರು ಜನ ನಿಮ್ಮ ನಿಮ್ಮ ಸಬ್ ಡಿವಿಷನ್ನಲ್ಲಿ ಹದಿನಾರು ಜನ ಇಂಟು ಮುನ್ನೂರ ಅರವತ್ತೈದು ಎಷ್ಟಾಯ್ತು ಸಂಬಳ? ಎಷ್ಟಾಯಿತು ಎಷ್ಟಾಯಿತು ಗೌಡ್ರೆ?
ಇದು ಒಬ್ಬರಿಗೆ ಎರಡೂವರೆ ಲಕ್ಷ ಬರುತ್ತೆ, ಎರಡೂವರೆ ಲಕ್ಷ ಬರುತ್ತೆ ಒಬ್ಬರಿಗೆ ಅಂದಾಜು.
ಎಷ್ಟು ಸಂಬಳ ಒಬ್ಬರಿಗೆ? ಹಾಂ ಹಾಂ ಒಬ್ಬರಿಗೆ ಹಾಂ ಹದಿನಾರು ಇಂಟು ಹದಿನಾರು.
ಆರು ಇಂಟು ಹದಿನಾರು, ಹದಿನಾರು ಅಲ್ಲ, ಹದಿನಾರು ಅಂದರೆ ಅದೇ ಅಷ್ಟು ಬರುತ್ತೆ ಒಂದು ವರ್ಷಕ್ಕೆ.
ಇಲ್ಲ ರೀ, ನೀವು ನಿಮಗೆ ನಿಮಗೆ ನಾವು ಬೇರೆಯವರು ಇದನ್ನು ತಿಳ್ಕೊಳ್ಳಬಾರ್ದು ಅಂತ ಹೇಳುವ ಆಲೋಚನೆ ಉಂಟು.
ಒಂದು ವರ್ಕ್ ಆರ್ಡರ್ ಹಾಕಿ ಸಾಹೇಬ್ರ ಗಮನಕ್ಕೆ ತಂದು ಎಲ್ಲಾ ಪಂಚಾಯತಿ ಕೊಡಿ. ಇನ್ ಟೈಮ್ ಏನಾರು ಆಯ್ತು ಅಂತಂದ್ರೆ ಅವ್ರು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು ಆಯ್ತು ಆಯ್ತು.
ನಿಮ್ಮ ಈ ಜೈಗಳಿಗೂ ಒಂದು ಮೆಮೊ ಹಾಕಿ ಲೀಸ್ಟ್ ಕೊಡಿ ಸಾಹೇಬ್ರಿಗೆ.
ನೀವು ನಮಗೆ ಲಿಸ್ಟ್ ಲಿಸ್ಟ್ ಕೊಡಿ, ನೀವು ಯಾರ್ಯಾರಿಗೆ ಮಾಡಿದಾರಂತ ಎಸೈನ್ ಮಾಡಿದಾರಂತ ಲಿಸ್ಟ್ ಕೊಡಿ. ಹೌದು, ನಿಮ್ಮ ನಿಮ್ಮ ಡಿವಿಷನ್ ಮಂಜಾತ್ರೆ ನಿಮ್ಮದು ನೀವು ಅದನ್ನು ಯಾವ್ಯಾವ ರೋಡಿಗೆ ಯಾರ್ಯಾರು ಅಂತೇಳಿ ಒಂದು ಲಿಸ್ಟ್ ಮಾಡಿ ಹಾಕಿ.
ಕಳ್ಸಿ ಸರಿ ಸರ್, ಕಳ್ಸಿ.
ಬೇರೆ ಏನುಂಟು ನಿಮ್ಮದು?
ಬೇರೆ ಪಬ್ಲಿಕ್ ಯಾರಾದರೂ ಏನಾದರೂ ಕಂಪ್ಲೇಂಟ್ ಹೇಳಿದರೆ ಅದನ್ನು ತಕ್ಷಣ ನಾವೇ ಹೋಗಿ ಅಟೆಂಡ್ ಮಾಡ್ತೀವಿ ಸರ್. ನಮ್ಮ ಇಂಜಿನಿಯರ್ಸ್ ಹೋಗಿ ಅಟೆಂಡ್ ಮಾಡ್ತಾರೆ.
ಅಲ್ಲ ಅಲ್ಲ, ಪಬ್ಲಿಕ್ ಅಲ್ಲ, ನೀವು ಆ ಈ ಮೇನ್ ಮೇನ್ ರೋಡು ಟ್ರೈನೆಲ್ಲ ಒಂದ್ಸಲ ಎಲ್ಲ ಒಂದ್ಸಲ ಚೆಕ್ ಮಾಡ್ಲಿಕ್ಕೆ ಹೇಳಿ.
ಹಾಂ, ಎಲ್ಲ ಆಯಿತು.
ಹಾಂ, ಇಮಿಡಿಯೇಟ್ ಅದನ್ನು ಸರಿ ಮಾಡಿ.